PUC admission ಗೊಂದಲದ ಚರ್ಚೆ ಮತ್ತೆ ಮುಂದುವರಿತಾ ಇದೆ. ನಮ್ಮ ಜೊತೆ ಇದ್ದಾರೆ ಪ್ರೊಫೆಸರ್ ಗಣಪತಿ ಭಟ್ ಅವರು, ಶಿಕ್ಷಣ ತಜ್ಞರು. ಹಾಗೇನೆ ಇದೀಗ ತಾನೇ ಜಾಯಿನ್ ಆಗಿದ್ದಾರೆ ಡಾಕ್ಟರ್ BR Supreeth ಅವರು, ಶಿಕ್ಷಣ ತಜ್ಞರು. ಸುಪ್ರೀತ್ ಅವರೇ, welcome to the show. ನಿಮ್ಮ ಹತ್ರ ನಾನು ಮಾತಾಡ್ತೀನಿ, ಅದಕ್ಕೂ ಮುಂಚೆ ಒಂದು ಲಾಸ್ಟ್ ರಿಯಾಕ್ಷನ್ ಪಡ್ಕೊಂಡ್ಬಿಡ್ತೀನಿ ಗಣಪತಿ ಭಟ್ಟ ಸರ್ ಹತ್ರ. ಸೊ ಗಣಪತಿ ಭಟ್ಟ ಸರ್, ಪೇರೆಂಟ್ಸಿಗೆ ನೋಡಿ, ಆಗ್ಲೇ ಒಬ್ರು ಲಾಸ್ಟ್ ಕಾಲರ್ ಮಾತಾಡುವಾಗ ಹೇಳ್ತಾ ಇದ್ರು, ಈ ಅಡ್ಮಿಷನ್ ಮಾಡಿಸ್ ಬಂದಿದ್ವಿ, ಫೀಸ್ ಕಟ್ಟಿದ್ವಿ, ಎಕ್ಸಾಮ್ ಬಗ್ಗೆ ಏನು ಫೀಸ್ ಕಟ್ಟಿಸ್ಕೊಂಡಿಲ್ಲ, ಅದು ಅವ್ರ ಜವಾಬ್ದಾರಿ ಅಲ್ವಾ ಅಂತ ಹೇಳ್ತಾ ಇದ್ದಾರೆ. ಪದೇ ಪದೇ ಇವಾಗ ಈ ಲಾಕ್ಡೌನ್ ಆಯ್ತು, ಈ ಪ್ಯಾಂಡಮಿಕ್ ನಲ್ಲಿ ಕಾಲೇಜ್ಗೂ ಹೋಗಕ್ ಆಗ್ತಿಲ್ಲ ಪೇರೆಂಟ್ಸ್ಗೆ, ಇಂಥ ಗೊಂದಲಗಳು ಮುಂದುವರೆದಿದೆ.
ಹೌದು, ಇದು ಗೊಂದಲಗಳು ಇಲ್ಲಲೇ ಇರುವ ಜಾಗ ಯಾವುದೂ ಇರುವುದಿಲ್ಲ.
ಹ್ಮ್
ನಾನು ಹೇಳೋದೇನಪ್ಪಾ ಅಂದ್ರೆ, ನಾವು ಪೋಷಕರಾಗಿ ಮತ್ತೆ ವಿದ್ಯಾರ್ಥಿಗಳಾಗಿ ಕಾಲೇಜಿನ ಜೊತೆಗೂ ಸಂಪರ್ಕವನ್ನು ಇಟ್ಕೊಂಡಿರ್ಬೇಕು.
ಹ್ಮ್
ಆನ್ಲೈನ್ ಇರಬಹುದು ಅಥವಾ ಆಫ್ಲೈನ್ ಇರಬಹುದು.
ಹ್ಮ್
ಯಾವುದೇ ಕಾಲೇಜು ಕೂಡ ಆನ್ಲೈನ್ ನಲ್ಲಿ ನಮ್ಮನ್ನ ಸಂಪರ್ಕ ಮಾಡಬಾರ್ದು ಅಂತ ಯಾರು ಕೂಡ ಹೇಳಿರುವುದಿಲ್ಲ.
ಹ್ಮ್
ಈ ಪರೀಕ್ಷೆಗೆ ಡೇಟ್ಗೆ ಲಾಸ್ಟ್ ಟೈಮ್ ಯಾವಾಗ ಅನ್ನೋದನ್ನ ಪಬ್ಲಿಕ್ ನೋಟಿಫಿಕೇಶನ್ ಕೊಟ್ಟಿರ್ತಾರೆ, ಕಾಲೇಜ್ಗಳಲ್ಲಿ ಸರ್ಕ್ಯುಲರ್ಸ್ಗಳು ಕೊಟ್ಟಿರ್ತಾರೆ.
ಹ್ಮ್
ಅದನ್ನ ಗಮನಿಸ್ಕೊಂಡು ವಿದ್ಯಾರ್ಥಿಗಳು ಅದಕ್ಕೆ ದಾಖಲಾತಿ ಮಾಡ್ಕೊಳ್ಬೇಕು.
ಹ್ಮ್
ಯಾಕಂದ್ರೆ ಎಕ್ಸಾಮಿನೇಷನ್ ಫೀಸ್ ಅನ್ನೋದನ್ನೇ ಬೇರೆ, ಕಾಲೇಜಿಗೆ ಅಡ್ಮಿಷನ್ ಅನ್ನೋದನ್ನೇ ಬೇರೆ, ಎರಡು ಬೇರೆ ಬೇರೆ ಮಾಡ್ಕೊಳ್ಬೇಕು ಹುಡುಗರು.
ಹ್ಮ್ ಹೌದು, ಹ್ಮ್
ಇದಕ್ಕೆ ಹುಡುಗರು ಅವರ ಸ್ನೇಹಿತರ ಜೊತೆ ಸಂಪರ್ಕ ಇಟ್ಕೊಂಡಿರ್ಬಹುದು, ಏನಾದ್ರೂ ಒಂದ್ ಮಾಡ್ಬೇಕು. ಒಟ್ನಲ್ಲಿ ಅದು ನನ್ ಜವಾಬ್ದಾರಿ, ಒಬ್ಬ ವಿದ್ಯಾರ್ಥಿಯಾಗಿ ನನ್ ಜವಾಬ್ದಾರಿ.
ಹ್ಮ್
ಆಕಸ್ಮಿಕವಾಗಿ ಪರೀಕ್ಷೆಗೆ ಫೀಸ್ ಅನ್ನ ಕಟ್ಟಕ್ ಹೋದಾಗ ನಿನ್ನ ಹತ್ರ ಫೀಸ್ ಕಟ್ಟಿಸ್ಕೊಳ್ಳಲಿಲ್ಲ ಅಂತ ಹೇಳಿದ್ರೆ ಅವಾಗ ಕಾಲೇಜು ಜವಾಬ್ದಾರಿ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಯಾಕೆ ಕಟ್ಸ್ಕೊಳ್ಳೋದಿಲ್ಲ ಅಂತ ನಾವು ಅವಾಗ ಕೇಳ್ಬೋದು.
ಹ್ಮ್
ಆದ್ರೆ ಫೀಸ್ ಕಟ್ಟಿಸಿಕೊಳ್ಳುವ ಸಮಯದಲ್ಲಿ ವಿದ್ಯಾರ್ಥಿಗಳು ಹೋಗಿ ಸರಿಯಾದ ಶುಲ್ಕವನ್ನ ಭರಿಸ್ಬೇಕು.
ಹ್ಮ್
ಅವಾಗ್ಲೇನೆ ಅವ್ರೇನ್ ಮಾಡೋದು ಅಂದ್ರೆ PU ಮಂಡಳಿಗೆ ವಿದ್ಯಾರ್ಥಿಯ ಹೆಸರನ್ನ ಕಳಿಸ್ತಾರೆ.
ಹ್ಮ್
ಯಾಕಂದ್ರೆ ಒಂದೇ ಕಾಲೇಜಿನಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲರೂ ಒಂದೇ ತರದ ಕೋರ್ಸ್ ಅನ್ನ ತೆಗೆದುಕೊಂಡಿರುವುದಿಲ್ಲ.
ಹೌದು,
ಒಬ್ಬೊಬ್ರದ್ದು ಒಂದೊಂದ್ ತರ ಕೋರ್ಸ್ ಇರುತ್ತೆ, ಅದಕ್ಕೆ ತಕ್ಕಂತೆ ಫೀಸ್ ಅನ್ನ ಇಟ್ಟಿರ್ತಾರೆ.
ಹ್ಮ್ ಹ್ಮ್
ಆ ಫೀಸ್ ಅನ್ನ ಅವ್ರು ಕಟ್ಟಿಸಿದಾಗ ಅವ್ರದ್ದು PU ಬೋರ್ಡಿಗೆ ಹೋಗಿ ಅವ್ರಿಗೊಂದು ರಿಜಿಸ್ಟರ್ ನಂಬರು ಅದು ಇದು ಎಲ್ಲ ಆ ನಂತರದಲ್ಲಿ ಬರುತ್ತೆ.
ಹ್ಮ್
ಇದ್ರ ಬಗ್ಗೆ ಪೋಷಕರಿಗೂ ಕೂಡ ಪರಿಜ್ಞಾನ ಇರಬೇಕು.
ಹೌದು.
ಈ ಒಂದು ಹಂತ ಮುಗಿದ ಮೇಲೆ ಮುಂಬರುವ PUC ಪರೀಕ್ಷೆಗಳಿರ್ಬೋದು ಅಥವಾ SSLC ಪರೀಕ್ಷೆಗಳಿರ್ಬೋದು, ವಿದ್ಯಾರ್ಥಿಗಳಿಗೆ ಇಂಡಕ್ಷನ್ ಪ್ರೋಗ್ರಾಮ್ ಮಾಡಿದ ಹಾಗೆ ಪೋಷಕರಿಗೂ ಕೂಡ ಒಂದು ಇಂಡಕ್ಷನ್ ಪ್ರೋಗ್ರಾಮ್ ಅನ್ನ ಎಲ್ಲ ಹಂತದಲ್ಲೂ ಮಾಡ್ಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅವಾಗ್ಲೇನೆ ಪೋಷಕರಿಗೆ ಒಂದು ಕ್ಲಾರಿಟಿ ಸಿಗುವಂತ.
ಫೈನ್
ಇಷ್ಟನ್ನ ಮಾಡಿದ್ರೆ ಗೊಂದಲಗಳ ನಿವಾರಣೆ ಮಾಡಬಹುದಂತ ಅನ್ಸುತ್ತೆ.
ಹ್ಮ್ ಫೈನ್.
ನಮಸ್ಕಾರ.
ಕೊನೆಯದಾಗಿ ಪ್ರೊಫೆಸರ್ ಗಣಪತಿ ಭಟ್ ಅವರೇ, ಈಗ ಗೊಂದಲದ ಬಗ್ಗೆ ನಾವು ಮಾತಾಡ್ತಿದ್ವಲ್ಲ, CBSE passed out ಆಗಿದ್ದಾರೆ ಅವರು, ಆಲ್ರೆಡಿ ಕ್ಲಾಸಸ್ ಕೂಡ ನಡೀತಾ ಇದೆ ಕೆಲವೊಂದು ಕಡೆ ಅಂತ ಒಂದು ಟಾಕ್ ಇದೆ.
ಹೇಳಿ ಹೇಳಿ.
ಇವಾಗ ಇಲ್ಲಿ 19 ಮತ್ತು 22ನೇ ತಾರೀಕು ಎಕ್ಸಾಮ್ ಬರಿಬೇಕಲ್ಲ, ಆ ಸ್ಟೂಡೆಂಟ್ಸ್ಗೆ ಯಾವ ತರ ಧೈರ್ಯ ಹೇಳ್ತೀರಾ? ಇಂಥ ಗೊಂದಲಗಳನ್ನೆಲ್ಲ ಮರೆತು ಹೆಂಗ್ ಎಕ್ಸಾಮ್ ಫೇಸ್ ಮಾಡಬೇಕು ಅಂತ ಹೇಳ್ತೀರಾ?
ಈಗ ನಮಗೆ ಯುದ್ಧಕ್ಕೆ ಸನ್ನದ್ಧನಾಗಬೇಕು ನಾನು ಅಂದ್ರೆ ಅದಕ್ಕೆ ತುಪಾಕಿನೂ ತಗೊಂಡೋಗ್ಬೇಕು, ನಂದು ಗನ್ನು ತಗೊಂಡೋಗಿರ್ಬೇಕು. ನಾನು ಗನ್ನನ್ನ ಮರ್ತೋಗ್ಬಿಟ್ಟೆ ಅಂದ್ರೆ ವಾಪಸ್ ಹೋಗಕ್ಕಾಗಲ್ಲ, ಯುದ್ಧದಲ್ಲಿ ನಿಮ್ಮನ್ನು ಹೊಡೆದು ಬಿಡುತ್ತಾರೆ.
ಹೌದು.
ಈಗ ನಮಗೆ ಗೊತ್ತಿದೆ ಪರೀಕ್ಷೆ ಯಾವ ಪ್ಯಾಟರ್ನ್ ಅಲ್ಲಿ ಇರುತ್ತೆ ಅಂತ. ಆ ಪ್ಯಾಟರ್ನ್ಗೆ ಎಲ್ಲ ರೀತಿಯ ತಯಾರಿಯನ್ನ ಎಲ್ಲಾ ಶಾಲೆಗಳು ಮಾಡ್ಕೊಂಡಿವೆ. ಈಗ ವಾಟ್ಸ್ಆಪ್ ಗ್ರೂಪ್ ಗಳನ್ನ ಮಾಡ್ಕೊಂಡಿವೆ, ಮತ್ತೆ ಸ್ಟೂಡೆಂಟ್ಸ್ ಗೆ ಲಿಂಕ್ ಗಳನ್ನ ಪ್ರೊವೈಡ್ ಮಾಡಿದ್ದಾರೆ. ಎಕ್ಸಾಮಿನೇಷನ್ ಬೋರ್ಡ್ ಇಂದ ಈ ಒಂದು multiple choice question paper pattern ಹೇಗಿರುತ್ತೆ ಅಂತ ಅದನ್ನ ಪಬ್ಲಿಕ್ ಡಾಕ್ಯುಮೆಂಟ್ ಮಾಡಿದ್ದಾರೆ. ಅದರೊಳಗಡೆ ಮ್ಯಾಥಮೆಟಿಕ್ಸು, ಸೈನ್ಸು ಮತ್ತೆ ಸೋಷಿಯಲ್ ಸ್ಟಡೀಸ್ ಏನಿರುತ್ತೆ ಇದಕ್ಕೆ ಬಣ್ಣದ ವಿನ್ಯಾಸವನ್ನ ಕೊಟ್ಟಿರ್ತಾರೆ. ಬೇರೆ ಬೇರೆ ಬಣ್ಣಗಳಲ್ಲಿ ಕ್ವಶನ್ ಪೇಪರ್ ಇರುತ್ತೆ. ಯಾವ ಬಣ್ಣದ ಕ್ವಶನ್ ಪೇಪರ್ ಇರುತ್ತೋ ಅದೇ ರೀತಿಯ OMR sheet ನಲ್ಲೂ ಅದೇ ಶೇಡ್ ಇರುವ ಆನ್ಸರ್ ಶೀಟ್ ಇರುತ್ತೆ. ವಿದ್ಯಾರ್ಥಿಗಳಿಗೆ ಕ್ವಶನ್ ಪೇಪರ್ ನ ಕೊಟ್ಟಾಗ ಮ್ಯಾಥ್ಸು, ಸೈನ್ಸು, ಸೋಷಿಯಲ್ ಸ್ಟಡೀಸು ಒಟ್ಟಿಗೆ ಕ್ವಶನ್ ಪೇಪರ್ ಕೊಡ್ತೀವಿ. ಆದ್ರೆ ಹುಡುಗ ಉತ್ತರ ಬರಿಬೇಕಾದ್ರೆ ಮ್ಯಾಥ್ಸೇ ಫಸ್ಟ್ ಬರಿಬೇಕು, ಸೈನ್ಸೇ ಫಸ್ಟ್ ಬರಿಬೇಕು, ಸೋಷಿಯಲ್ ಫಸ್ಟ್ ಬರಿಬೇಕು ಅನ್ನುವ ನಿಯಮ ಇಲ್ಲ.
ಓಕೆ.
ಅವನಿಗೆ ಸೋಷಿಯಲ್ ಸ್ಟಡೀಸ್ ನಲ್ಲಿ ಎಲ್ಲ ಉತ್ತರ ನಂಗೆ ಸಿಗುತ್ತೆ ಅಂದ್ರೆ ಸೋಷಿಯಲ್ ಸ್ಟಡೀಸ್ ಎಲ್ಲಿ ಇರುತ್ತೆ ಆ 40 ಐಟಮ್ಸ್ 1 to 40 ಇರುತ್ತೆ, 41 to 80 ಇರುತ್ತೆ, 81 to 120 ಇರುತ್ತೆ.
ಓಕೆ.
ಇವ್ರು ನೋಡ್ಕೊಳ್ಬೇಕು, 81 to 120 social studies ಇದ್ರೆ, 41 to 80 science ಇದ್ರೆ, 1 to 40 mathematics question ಇರುತ್ತೆ.
Okay. ಫೈನ್.
ಹುಡುಗರು ಇದನ್ನು ನೋಡ್ಕೊಂಡು ಆಯಾ ಕಾಲಮ್ಗಳಿಗೆ ಕರೆಕ್ಟ್ ಹೋಗಿ ಅಲ್ಲಿಯ ಕ್ವಶನ್ ನಂಬರ್ ತಕ್ಕಂತೆ ಉತ್ತರಗಳನ್ನ ಬರೀಬೇಕು. ಇದಕ್ಕೆ ಎಲ್ಲ ರೀತಿಯ ಸಹಕಾರವನ್ನ ಸರ್ಕಾರ ಕೊಟ್ಟಿದೆ. ಶಾಲೆಯಲ್ಲೂ ಕೂಡ ಉಪಾಧ್ಯಾಯರು ತಯಾರಿ ಮಾಡಿದ್ದಾರೆ. ಯಾವುದೇ ಆತಂಕ ಬೇಕಾಗಿಲ್ಲ. ಮಕ್ಕಳು ಖಂಡಿತವಾಗಿ ಈ ಪರೀಕ್ಷೆಯಲ್ಲಿ ಅವರಿಗೆ ಏನು ಅಂಕ ಬರಬೇಕು ಅನ್ನುವ ಆಸೆ ಇಟ್ಕೊಂಡಿರ್ತಾರೆ, ಆ ಅಂಕ ಅವರಿಗೆ ದೊರೆಯುತ್ತೆ. ನಾವು ಯಾವಾಗ 625 out of 625 ಅಂತ ಇದ್ವಿ, ಈ ಸರಿನೂ ಅವ್ರಿಗೆ ಮಾರ್ಕ್ಸ್ ಕಾರ್ಡ್ ನಲ್ಲಿ 625 ಮಾರ್ಕ್ಸ್ಗೆನೆ ಮಾರ್ಕ್ಸ್ ಕೊಡೋದು.
Okay.
ಪರೀಕ್ಷೆ ಮಾಡೋದು 40 ನಂಬರಿಗೆ, ಆದ್ರೆ ಮಾರ್ಕ್ಸ್ ಕೊಡೋದು 80 ಮಾರ್ಕ್ಸ್ಗೆ.
ಹೌದು.
ಯಾಕಂದ್ರೆ 20 ಮಾರ್ಕ್ಸ್ ಈಗ ಆಲ್ರೆಡಿ ಅವರಿಗೆ ಇಂಟರ್ನಲ್ ಅಸೆಸ್ಮೆಂಟ್ ಬೋರ್ಡ್ಗೆ ಎಲ್ಲಾ ಶಾಲೆಗಳು ಕಲಿಸಿಕೊಟ್ಬಿಟ್ಟಿವೆ.
ಓಕೆ.
ಆದ್ರಿಂದ ಯಾವ ಆತಂಕನೂ ಬೇಡ. ಮಕ್ಕಳು ಚೆನ್ನಾಗಿ ಓದ್ಕೊಳ್ಳಿ, ಚೆನ್ನಾಗಿ ಬರೀಲಿ, ಎಲ್ಲರಿಗೂ ಕೂಡ ಶುಭವಾಗಿ.
Fine. Thank you so much Professor Ganapati Bhat ಅವರೇ, ಇಷ್ಟೋ ತನಕ ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ, ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ thank you so much sir. Fine. Doctor B R Supreeth ಅವರೇ, ನಿನ್ನೆ ಇನ್ಫ್ಯಾಕ್ಟ್ ಫೇಸ್ಬುಕ್ ಲೈವ್ನಲ್ಲಿ SSLC exam ಹೆಂಗ್ ಫೇಸ್ ಮಾಡಬೇಕು ಅಂತ ಇನ್ ಡೀಟೇಲ್ ನೀವು ಎಕ್ಸ್ಪ್ಲನೇಷನ್ ಅನ್ನ ಕೊಟ್ಟಿದ್ರಿ. ಇವತ್ತು ಸ್ವಲ್ಪ ಗೊಂದಲದ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡೋಣ ಸರ್ ಪೇರೆಂಟ್ಸ್ಗೆ ಮತ್ತೆ ಸ್ಟೂಡೆಂಟ್ಸ್ಗೆ. ಯಾಕಂದ್ರೆ CBSE ಅವರು ಆಲ್ರೆಡಿ ಪಾಸ್ ಔಟ್ ಅಂತ ಅನೌನ್ಸ್ ಆಗ್ಬಿಟ್ಟಿದೆ, ಅವ್ರ ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಕೆಲವೊಂದು ಕಾಲೇಜ್ಗಳಲ್ಲಿ ಆಲ್ರೆಡಿ ಕ್ಲಾಸಸ್ ಕೂಡ ನಡೀತಾ ಇದೆ PUCಗೆ ಅಂತ ನಾವು ಕೇಳ್ಪಟ್ವಿ. ಇದನ್ನ ಶಿಕ್ಷಣ ತಜ್ಞರೇ ಕನ್ಫರ್ಮ್ ಮಾಡಿದ್ರು ಕೂಡ. ಸೊ ಈಗ ಇನ್ನೇನ್ ಎಕ್ಸಾಮ್ ಫೇಸ್ ಮಾಡ್ತಿದಾರಲ್ಲ ಅವರು ರಿಸಲ್ಟ್ ಬರ್ಲಿ ಅನ್ನೋ ತನಕ ಕಾಯ್ಬೇಕಾಗತ್ತಾ ಅಥವಾ ಇವಾಗಲೇ ಒಂದು ರಿಸರ್ವೇಶನ್ ತರ ಇಟ್ಕೋಬೇಕಾಗತ್ತಾ, ರಿಸರ್ವ್ ಮಾಡಿ ಇಟ್ಕೋಬೇಕಾಗತ್ತಾ?
ಸೀಟ್ ರಿಸರ್ವೇಶನ್ ಬಗ್ಗೆ ಗೊಂದಲ ಮೊದಲಿಂದ ಕೂಡ ಇದೆ. ಇದನ್ನ ಸರ್ಕಾರ ಏನ್ ಮಾಡ್ಬೋದಾಗಿತ್ತು ಅಂತಂದ್ರೆ, ಮಾನ್ಯ PU ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಪ್ರಪ್ರಥಮ ಬಾರಿಗೆ ಯಾವತ್ತು ಇವರು SSLC examination ಬಗ್ಗೆ ಗೊಂದಲ ಇತ್ತು ಅಥವಾ PUC examination ಬಗ್ಗೆ ಯಾವತ್ತು ಗೊಂದಲ ಇತ್ತು, ಆ ಸುಸಂದರ್ಭದಲ್ಲೇನೆ ಬಹುಶಃ ಹೇಳ್ಬೋದಾಗಿತ್ತು ಯಾರು ಕೂಡ ಅಡ್ಮಿಷನ್ಸ್ ಅನ್ನ ತಗೊಳ್ಬೇಡಿ ಅಂತ. ಬಹುಶಃ ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ ಏನು ಸರ್ಕ್ಯುಲರ್ಸ್ ನ ಹೊರಡಿಸಿದ್ರು, ಆ ಸರ್ಕ್ಯುಲರ್ ಹೊರಡಿಸಿದಾಗ ಅಷ್ಟೊತ್ತಿಗಾಗ್ಲೇ ಅದರಲ್ಲೂ ಕೆಲವೊಂದು ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಅಡ್ಮಿಷನ್ ಪ್ರೋಸೆಸ್ ಎಲ್ಲ ಆಲ್ರೆಡಿ ಆಗೋಗಿತ್ತು. ಸೊ ಹಾಗಾಗಿ ಆ ಮಕ್ಕಳೆಲ್ಲ ಆಗಿದೆ ಮತ್ತೆ ನನಗೆ ಸೀಟು ರಿಸರ್ವ್ ಆಗಿದೆ ಅಂತ ಹೇಳಿ ಅವರು ಎಲ್ಲೋ ಒಂದ್ ಕಡೆ ಏನೋ ಆ ಸೀಟ್ಸ್ ಅಲಾಟ್ಮೆಂಟ್ ಆಗೋಯ್ತು. ಈಗ ಉಳಿದಂತ ಗೊಂದಲ ಏನಪ್ಪಾ ಅಂತಂದ್ರೆ, ರಾಜ್ಯ ಪಠ್ಯಕ್ರಮದ SSLC ವಿದ್ಯಾರ್ಥಿಗಳಿಗೆ ಇವತ್ತಿನ ದಿವಸ ಯಾವುದೇ ರೀತಿಯಾದಂತ ಸೀಟ್ಸ್ ಎಲ್ಲಿ ಸಿಗತ್ತೆ, ನಾನು ಯಾವ ಕಾಲೇಜಿಗೆ ಅಪ್ಲೈ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಗೊಂದಲ ಇದೆ. ಬಟ್ ಈಗ ಆಲ್ರೆಡಿ ಫೀಸ್ ಅನ್ನು ಕಟ್ಟಿಸ್ಕೊಂಡಿರ್ತಕ್ಕಂತ ಕಾಲೇಜ್ ಆಗಿರಬಹುದು ಅಥವಾ ಕೆಲವೊಂದು ಕಡೆ ಸೀಟ್ಸ್ ಅನ್ನ ಬುಕ್ ಮಾಡ್ಕೊಳ್ತಾ ಇರ್ತಕ್ಕಂತ ಕಾಲೇಜ್ ಆಗಿರ್ಬಹುದು, ಅದು ಎಲ್ಲವೂ ಕೂಡ ಅನಧಿಕೃತ. ಇದ್ರ ಜೊತೆಗೆ ಸರ್ಕಾರದ ಮಾರ್ಗಸೂಚಿಯಂತೆ ಇಲ್ಲಿವರೆಗೂ ಕೂಡ ಅಡ್ಮಿಷನ್ ಅನ್ನ ಮಾಡ್ಕೊಳ್ಳೋ ಹಾಗಿಲ್ಲ. ಬಹುಶಃ ಕೆಲವು ಕಾಲೇಜ್ಗಳಲ್ಲಿ ನಾನು ಅದನ್ನು ನೋಡಿದ್ದೀನಿ, ಅಡ್ಮಿಷನ್ಸ್ ಏನಾರ ಮಾಡ್ಕೊಂಡಿದ್ರೆ ಅದನ್ನೊಂದು ಪ್ರಾವಿಷನಲ್ ಅಡ್ಮಿಷನ್ ಸೀಟ್ಸ್ ಕನ್ಫರ್ಮ್ ಅಂತ ಹೇಳಿ ರೆಸಿಪ್ಟ್ ನ ಸಪರೇಟ್ ಆಗಿ ಇನ್ನೊಂದು ಜನರೇಟ್ ಮಾಡಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದೆಲ್ಲ ಒಂದ್ ಕಡೆ ಸರ್ಕಾರದಿಂದಲೇ ಇಲಾಖೆಯಿಂದಲೇ ಒಂದಿಷ್ಟು ಗೊಂದಲ ಸೃಷ್ಟಿ ಆಗೋಯ್ತು. ಆ ಮಕ್ಳಿಗೆ ಎಕ್ಸಾಮಿನೇಷನ್ ಇಲ್ಲ, ಅವರು ಇಷ್ಟು ದಿನ they don't want to wait. ಅದ್ರ ಜೊತೆಗೆ SSLC ಮಕ್ಕಳಿಗೆ ಇನ್ನ ಎಕ್ಸಾಮಿನೇಷನ್ ಮುಗ್ದಿಲ್ಲ, ನಾನು ಎಕ್ಸಾಮಿನೇಷನ್ ಮುಗಿಸಿ ನಾನು ಎಷ್ಟೇ ದೊಡ್ಡ ಪರ್ಸೆಂಟೇಜ್ ಮಾರ್ಕ್ಸ್ ನ ತಗೊಂಡ್ರು ಕೂಡ ನನಗೆ ಆ ಬೇಕಾದಂತ ಕಾಲೇಜ್ಗಳಲ್ಲಿ ಏನು ಸೀಟ್ ಸಿಗತ್ತಾ ಅನ್ನೋದ್ರ ಬಗ್ಗೆ ಇನ್ನೂ ಆತಂಕ ಇದೆ. ಮಕ್ಕಳು ಇವತ್ತಿನ ದಿವಸ ದಯವಿಟ್ಟು ಅಂತದ್ದೇ ಕಾಲೇಜು ಇಂಥದ್ದೇ ಕಾಲೇಜು ಅಂತ ದಯವಿಟ್ಟು ಗೊಂದಲಕ್ಕೆ ಒಳಗಾಗ್ಬೇಡಿ. ನಿಮ್ಮ ಮನೆಗೆ ಹತ್ರವಾದಂತ ಎಷ್ಟೋ ಒಳ್ಳೊಳ್ಳೆ
ಯಾಕೆ ಗೊಂದಲಕ್ಕೆ ಒಳಗಾಗಬಾರ್ದು ಅಂತ ನಿಮ್ಮ ಹತ್ರ ನಾನು ಕೇಳ್ತೀನಿ. ಅದಕ್ಕೂ ಮುಂಚೆ ಒಬ್ರು ಪಬ್ಲಿಕ್ ಕಾಲರ್ ಹಿಡಿದ್ರೆ ವೇಟ್ ಮಾಡ್ತಿದ್ದಾರೆ, ಮಾತಾಡಿಸ್ಬಿಡೋಣ. ಶಿವಮೊಗ್ಗದಿಂದ ರಾಜೇಂದ್ರ ಅನ್ನೋರು ಕರೆ ಮಾಡಿದ್ದಾರೆ. ರಾಜೇಂದ್ರ ಅವರೇ ನಮಸ್ತೆ, ಪ್ರಶ್ನೆ ಕೇಳಿ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್. ಅದೇ ಈಗ ನನ್ನ ಮಗಳು ಇನ್ನು SSLC exam ಬರ್ದೇ ಇಲ್ಲ.
ಹೌದು.
ಅವಳ ಇವರು ಅವ್ರ ಜೊತೆ ಇರ್ತಕ್ಕಂಥ ಎಲ್ಲಾ ಸ್ಟೂಡೆಂಟ್ಗಳು ಆಲ್ರೆಡಿ ಶಿವಮೊಗ್ಗದ ಸುಮಾರು ಕಾಲೇಜುಗಳಲ್ಲಿ ದುಡ್ಡು ಕಟ್ಟಿ ಅಡ್ಮಿಷನ್ ಆಗ್ಬಿಟ್ಟಿದ್ದಾರೆ. ಅರ್ಧ ಅಮೌಂಟ್ ಕಟ್ಟ ಅಡ್ಮಿಷನ್ ಆಗ್ಬಿಟ್ಟಿದೆ. ಈಗ ನಾವೇನ್ ಮಾಡ್ಬೇಕು, ನಾವು ಕಟ್ಟಬೇಕು ಬೇಡ, ಈ ಗೊಂದಲ ಸರ್ಕಾರ ಪರಿಹಾರನೂ ಮಾಡಿಲ್ಲ. ಅವರು ಮತ್ತೆ ನಮಗೆ ನಾನ್ ರಿಟರ್ನಬಲ್ ಅಂತಾನೆ ಬರ್ಸ್ಕೊಂಡು ಕೊಡ್ತೀಯಾರಂತೆ. ಈಗ ಏನು ನಾವು ಅಡ್ವಾನ್ಸ್ ಏನ್ ಕೊಡ್ತಾ ಇದೀವಿ, ಅವ್ರು ಏನು ಒಂದು 70,000 80,000 ಹೇಳಿದ್ರೆ ಅದರೊಳಗೆ ಹಾಫ್ ಅಮೌಂಟ್ ತನಕ ಇಸ್ಕೊಂತ ಇದ್ದಾರೆ. ಅದು ಮತ್ತೆ ನಾನ್ ರಿಫಂಡಬಲ್. ನಮಗೆ ಆ ಕಾಲೇಜ್ ನಾಳೆ ಇಷ್ಟ ಇಲ್ಲ, ನಮಗೆ ಬೇಡ, ಅಥವಾ ಇನ್ನೆಲ್ಲೋ ನಾವು ಸೇರಿಸ್ಬೇಕು, ನಮ್ ಪರ್ಸೆಂಟೇಜ್ ಕಮ್ಮಿ ಅಥವಾ ನಾವೇನೋ ಬೇರೆ ತಗೊಬೇಕು ಅನ್ನೋದಿದ್ರು ನಮಗೆ ಆ ಫಂಡ್ ರಿಟರ್ನಬಲ್ ಆಗಲ್ಲ ಅನ್ನೋದನ್ನ ಆ ಲೆಕ್ಕದಲ್ಲಿ ಅವ್ರು ಮಾಡ್ತಾ ಇದ್ದಾರೆ.
ಮತ್ತೆ ಕೊಡಲ್ಲ
ಈಗ ಇದಕ್ಕೆ ಸರ್ಕಾರ ಯಾವ ರೀತಿ ನಮಗೆ ಸ್ಪಂದಿಸುತ್ತೆ, ಈ ಕರೋನಾ ಸಮಯದಲ್ಲಿ ನಾವು ಫೀಸ್ ಕಟ್ಟೋದೇ ದೊಡ್ಡದಿರೋ ಟೈಮಲ್ಲಿ ಈ ದುಡ್ಡು ರಿಟರ್ನ್ ಆಗ್ಲಿಲ್ಲ ಅಂತಂದ್ರೆ.
ಒಂದೇ ಒಂದು ಕ್ವೆಶ್ಚನ್ ರಾಜೇಂದ್ರ ಅವರೇ, ಈಗ ನಿಮ್ ಮಕ್ಳು ಅಂದ್ರೆ ನಿಮ್ ಮಗಳು ಕ್ಲಾಸ್ಮೇಟ್ಸ್ ಅಂದ್ರಲ್ಲ ನೀವು, ಅವರು CBSE ತಗೊಂಡವ್ರ ಅಥವಾ ಸ್ಟೇಟ್ ಸಿಲೆಬಸ್ ಎಕ್ಸಾಮ್ ಫೇಸ್ ಮಾಡಕ್ ಹೊರಟಿದಾರಲ್ಲ ಅವ್ರೇನಾ?
ಅಲ್ಲ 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 ಅಲ್ಲ, ಸ್ಟೇಟ್ ಸಿಲೆಬಸ್ನವರೇ ಕಟ್ಟಿದ್ರು. ಸ್ಟೇಟ್ ಸಿಲೆಬಸ್ ಹುಡುಗರಲ್ಲೇ ಆಲ್ರೆಡಿ ಪೇಮೆಂಟ್ ಮಾಡಾಕ್ಬಿಟ್ಟಿದೆ ಅರ್ಧ ಅರ್ಧ ಅಮೌಂಟ್.
ಓಕೆ,
ಅವ್ರು ಏನ್ ಹೇಳಿರ್ತಾರೆ, ಕಾಲೇಜಿನ ಫುಲ್ ಅಮೌಂಟ್ ಏನಿದೆ ಅದು ಹಾಫ್ ಅಮೌಂಟೇ ಕಟ್ಸ್ಕೊಂತಾರೆ. ಅದು ಏನೋ ಒಂದು 5,000 10,000 ರೂಪಾಯಿ ಕಟ್ಕೊಂಡಿದ್ರೆ ಏನೋ ಒಂಚೂರು ಹೆಚ್ಚು ಕಮ್ಮಿ ಆಗ್ಬೋದು ಅನ್ಬೋದು. ಅದ್ನಿಲ್ಲ, ಎಲ್ಲ ಹಾಫ್ ಅಮೌಂಟ್. ಅವ್ರು ಏನ್ ಫೀಸ್ 80,000 90,000 ಹೇಳಿರ್ತಾರೆ ಅದರಲ್ಲಿ
ಸರಿ, ಈಗ ಅರ್ಥ ಆಯ್ತು. ಈಗ ನಿಮ್ಗೊಂದಲ್ಲ, ನಿಮ್ ಮಗಳನ್ನ ನಾವು ಈಗ ಈ ತರ ಬೇರೆ ಸ್ಟೂಡೆಂಟ್ಸ್ ಸೇರ್ದಂಗೆ ಸೇರಿಸ್ಬೇಕಾ, ಅಮೌಂಟ್ ಕಟ್ಟಬೇಕಾ ಬೇಡವಾ ಅಂತ ಎಕ್ಸಾಮ್ ಫೇಸ್ ಮಾಡೋಕ್ಕೂ ಮುಂಚೆನೆ ಇದನ್ನೇ ನಾವು ಚರ್ಚೆ ಮಾಡ್ತಿರೋದು ಆಗ್ಲಿಂದಲೂ.
ಅಥವಾ ಹೌದು,
ಸರಿ, ಅಂದ್ರೆ ನಿಮ್ ಪ್ರಶ್ನೆಗೆ ಸುಪ್ರೀತ್ ಅವರೇ ಆನ್ಸರ್ ಮಾಡ್ತಾರೆ. ಸರ್ ಪ್ಲೀಸ್ ಈ ಕಾಲ್ ತಗೊಳ್ಳಿ.
ಸರ್, ಈಗ ತಮ್ಮ ಮಗಳು ಇವತ್ತಿನ ದಿವಸ ಆ ರಾಜ್ಯ ಪಠ್ಯಕ್ರಮದಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿ. ನಿಮ್ಮ ಅಳಿವೇನಪ್ಪಾ ಅಂತಂದ್ರೆ ಅವಳ ಸಹಪಾಠಿಗಳಿಗೆಲ್ಲ ಆಲ್ರೆಡಿ ಯಾವ್ಯಾವ ಕಾಲೇಜು ಅವಶ್ಯಕತೆ ಇದೆಯೋ ಆಯಾ ಕಾಲೇಜಲ್ಲಿ ಹೋಗಿ examination fee, sorry, the admission fees ಅನ್ನು ಆಲ್ರೆಡಿ ಕಟ್ಟಿದ್ದಾರೆ.
ಹೌದು.
ಸೊ ಅಡ್ಮಿಷನ್ ಫೀಸ್ ಕಟ್ಟಿರೋದ್ರಿಂದ ಅವ್ರಿಗೆಲ್ಲ ಸೀಟ್ ಕನ್ಫರ್ಮ್ ಆಗ್ತಾ ಇದೆ. ಸೊ ಹಾಗಾಗಿ ಸರ್ಕಾರ ಅಲ್ಲಿವರೆಗೂ ರಿಸಲ್ಟ್ ಬರೋವರೆಗೂ ಅಡ್ಮಿಷನ್ ಮಾಡಬೇಡಿ ಅಂದ್ರೂ ಕೂಡ ಯಾಕೆ ಅಡ್ಮಿಷನ್ ಮಾಡ್ಕೊಳ್ತಿದ್ದಾರೆ ಅಂತ ನಿಮ್ಮ ಪ್ರಶ್ನೆ. ಈಗ ಅಡ್ಮಿಷನ್ ಮಾಡ್ಕೊಳ್ಳುವಾಗ ಮೊದಲು
ಏನ್ ಮಾಡ್ಬೋದು, ಮಾಡಕ್ಕಾಗತ್ತೆ?
ಹೌದು, ನಿಮಗೆ ಸೀಟು ಆ ಕಾಲೇಜ್ಗಳಲ್ಲಿ ಸಿಕ್ಕಿಲ್ಲ ಅಂತಂದ್ರೆ ಇವಾಗ ನಿಮ್ ಪಾಡಿಗೆ ನೀವು ಅಡ್ಮಿಷನ್ಗೋಸ್ಕರ ಏನ್ ಅಪ್ಲಿಕೇಶನ್ಸ್ ಹಾಕ್ತೀರಾ ಇವೆಲ್ಲವೂ ಕೂಡ ಪ್ರಕ್ರಿಯೆಯನ್ನ ಅದ್ರ ಪಾಡಿಗೆ ಅದು ಹಾಕ್ಬೋದು. ರಿಸಲ್ಟ್ ಬಂದ ಕೂಡಲೇ ಆ ಕಾಲೇಜ್ಗಳಲ್ಲಿ ಸೀಟ್ ಸಿಕ್ಕಿಲ್ಲ ಅಂದ ತಕ್ಷಣವೇ ಪದವಿ ಪೂರ್ವ ಶಿಕ್ಷಣ ಇಲಾಖೆಗೆ ಸೀಟ್ ಮ್ಯಾಟ್ರಿಕ್ಸ್ ಇಂದ ಇಂಥ ಕಾಲೇಜಿಂದ ದಯವಿಟ್ಟು ರಿಲೀಸ್ ಮಾಡಿಸ್ಕೊಡಿ, ನನಗೆ ಸೀಟ್ ಸಿಗ್ತಾ ಇಲ್ಲ ಅಂತ ಹೇಳಿ ಖಂಡಿತ ಪದವಿ ಪೂರ್ವ ಶಿಕ್ಷಣ ಇಲಾಖೆಗೆ ತಾವು ದೂರನ್ನ ಸಲ್ಲಿಸಬಹುದು. ಆಗ ಸೀಟ್ ಮ್ಯಾಟ್ರಿಕ್ಸ್ ನ ಒಂದು ಕಾಪಿಯನ್ನು ಕೂಡ ಅವರು ನೋಟಿಸ್ ಬೋರ್ಡ್ ಮೇಲೆ ಹಾಕ್ಬೇಕಾಗತ್ತೆ. ಆ ಪ್ರಕಾರವಾಗಿ ಯಾರ್ಯಾರು ಯಾವತ್ ಯಾವತ್ ಅಡ್ಮಿಷನ್ ತಗೊಂಡಿದ್ರು ಅನ್ನೋದ್ರ ಬಗ್ಗೆ ತಾವು ಖಂಡಿತ ಅದನ್ನ ನೋಡ್ಕೊಳ್ಬಹುದು. ನೋಡಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಮುಖಾಂತರ ಆ ಕಾಲೇಜ್ಗಳಲ್ಲಿ ತಾವು ಸೀಟ್ ಖಂಡಿತ ತಗೋಬಹುದು.
Fine
ಯಾಕಂದ್ರೆ ಸೀಟ್ ಮ್ಯಾಟ್ರಿಕ್ಸ್ ಅಂತೂ it is a open statement, ಅದನ್ನ ಸರ್ಕಾರಕ್ಕೆ ಕೊಡ್ಲೇಬೇಕು, ಇಲಾಖೆಗೆ ಸಲ್ಲಿಸಲೇಬೇಕಾಗಿರೋದ್ರಿಂದ ಅದನ್ನ ಯಾರು ಮುಚ್ಚಿಡೋಕ್ಕಾಗಲ್ಲ. ಅದನ್ನ ನೋಟಿಸ್ ಬೋರ್ಡ್ ಮೇಲೆ ಸಹ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಹಾಕ್ಲೇಬೇಕು. ಇಷ್ಟಿಷ್ಟು ಇಂತಿಂತ ವರ್ಗಗಳಿಗೆ, ಇಂತಿಂತ ಜಾತಿಯವರಿಗೆ ಇಂತಿಂತ ಸೀಟನ್ನ ಇಷ್ಟಿಷ್ಟೇ ಸೀಟನ್ನ ನಿಗದಿತವಾಗಿ ಕೊಡ್ಬೇಕು ಅನ್ನೋದು ಸರ್ಕಾರದ ಇಲಾಖಾ ನಿಯಮಾನುಸಾರ ಒಂದಷ್ಟು ರೂಲ್ಸ್ ಇರೋದ್ರಿಂದ ತಾವು ಖಂಡಿತ ಅದ್ರ ಪ್ರಕಾರ ಕ್ಲೈಮ್ ಮಾಡಬೇಕು, ಮಾಡಬಹುದು ಕೂಡ.
fine, thank you Rajendra ಅವರು ಕಾಲ್ ಮಾಡಿದ್ದಕ್ಕೆ. ಡಾಕ್ಟರ್ ಸುಪ್ರೀತ್ ಅವರೇ, ನೀವು ಆಗ್ಲೇ ಹೇಳ್ತಾ ಇದ್ರಿ ಯಾವ ತರ ಕಾಲೇಜ್ಗೆ ನಾವು ಸೇರ್ಪಡೆ ಆಗಬೇಕು ಅಂದ್ರೆ ಮನೆ ಹತ್ರ ಇರೋದನ್ನ ಚೂಸ್ ಮಾಡ್ಬೇಕಾ ಅಥವಾ ಪ್ರತಿಷ್ಠಿತ ಕಾಲೇಜ್ ಅಂತ ಪರಿಗಣಿಸ್ತಾರಲ್ಲ, ಪ್ರೆಸ್ಟೀಜ್ಗೋಸ್ಕರನೂ ಕೆಲವು ಪೇರೆಂಟ್ಸ್ ಸೇರಿಸೋರು ಇರ್ತಾರೆ.
ಹೌದು, ಕರೆಕ್ಟ್, ಎಕ್ಸಾಕ್ಟ್.
ಸೊ ಪೇರೆಂಟ್ಸ್ ಪಾತ್ರ ಏನು ಮತ್ತೆ ಸ್ಟೂಡೆಂಟ್ಸ್ ಯಾವ ತರ ಕಾಲೇಜ್ ಆಯ್ಕೆ ಮಾಡ್ಕೊಳ್ಬೇಕು ಅದ್ರ ಬಗ್ಗೆ ಚರ್ಚೆ ಮಾಡೋಣ. ನಿಮಗೂ ಕೂಡ ಕಾಲ್ ಮಾಡೋದಕ್ಕೆ, ಪ್ರಶ್ನೆ ಕೇಳೋದಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.